ಯಾವ ಸಿ ಇದು ಇಡೀ ಇಶ್ಯೂ ಬ್ರಾಸ್ ಮೂರ್ತಿ ಬದಲು ಫೈಬರ್ ಮೂರ್ತಿ ಮಾಡಿದ್ದಾರೆ ಅಂತ ಸಮಾಜದ ಮುಂದೆ ತಂದದ್ದೇ ಒಪೋಸಿಷನ್ ಇರುವಾಗ ನಾವು. ಇವತ್ತು ಇನ್ವೆಸ್ಟಿಗೇಷನ್ ಮಾಡಿ ಅದನ್ನು ಸಿಒಡಿಗೆ ಇನ್ವೆಸ್ಟಿಗೇಷನ್ ಹಸ್ತಾಂತರ ಮಾಡಿದ್ದು ಕಾಂಗ್ರೆಸ್ಸೇ. ಈಗ ರಿಪೋರ್ಟಿಗೆ ಒತ್ತಾಯ ಮಾಡೋದು ನಾವೇ. ಅದನ್ನೆಲ್ಲ ಬಹಿರಂಗ ಮಾಡಿ ಕಾರ್ಕಳದಲ್ಲಿ MLA ಸ್ಥಾನಕ್ಕೆ ರಾಜೀನಾಮೆ ಕೊಡುವವರೆಗೆ ಹೋರಾಟ ಮಾಡುವವರು ಕಾಂಗ್ರೆಸ್ಸೇ,
ಅದು ಕಾರ್ಯಕರ್ತರು ಮಾತ್ರ ಮಾಡ್ತಿರೋದು.
ನಾವೇ. ಕಾಂಗ್ರೆಸ್ ಅಯ್ಯೋ, ಕಾರ್ಯಕರ್ತರಿಲ್ಲದೆ ಪಕ್ಷ ಎಲ್ಲಿದೆ?
ಕಾಂಗ್ರೆಸ್ ಕಾರ್ಯಕರ್ತರು ಮಾತ್ರ ಮಾಡ್ತಾ ಇದ್ದಾರೆ. ಅಧಿಕಾರದಲ್ಲಿರುವವರು ಅದನ್ನು ಮಾಡ್ತಾ ಇಲ್ಲ ಎನ್ನುವಂತ Congress ಆರೋಪ ಮಾಡ್ತಾ ಇದ್ದಾರೆ.
ಕಾರ್ಯಕರ್ತರು why are differentiating? ಹಾಗಾದ್ರೆ ನಾನು ಬೇರೆ, ಪ್ರವೀಣ್ ಆಳ್ವ ಬೇರೆನಾ? ನೋ, ಅದು ನಿಮಗೆ ಅವರು ಕಾಣೋದಷ್ಟೇ. It's not. Investigation is begun. Kota Srinivasa Poojary ನಮ್ಮ ಜೊತೆ ಚರ್ಚೆಗೆ ಬರಲಿ, ನಾನು ಅವ್ರಿಗೆ ಹೇಳ್ತೀನಿ, you are directly or indirectly involved in the Bhovi ಅಭಿವೃದ್ಧಿ ನಿಗಮದಲ್ಲಿ 100 ಕೋಟಿ ಅವ್ಯವಹಾರದಲ್ಲಿ. ನಿಮ್ಮ ಏನು ಡಿಸ್ಕ್ರಿಷನ್ ಕೋಟ ಇತ್ತು, ವಿವೇಚನಾ ಕೋಟ ಇತ್ತು, ಆ ಕೋಟದ ದುಡ್ಡನ್ನು ಯಾವುದೋ ಒಂದು ಬೋಗಸ್ ಕಂಪನಿಗಳಿಗೆ ಕಳಿಸಿಕೊಡೋ ಮೂಲಕ ನೀವು ಇಂಡೈರೆಕ್ಟ್ಲಿ ಅದಕ್ಕೆ ಪಾತ್ರದಾರರಾಗಿದ್ದೀರಿ. ಬಟ್ your answer itself, ನೀವು ಕೊಟ್ಟಂಥ ಸದನದಲ್ಲಿ ಉತ್ತರ ಏನಿದೆ ಅದರಲ್ಲೇ ನೀವು ಹೇಳಿದ್ದೀರಿ ಅವ್ಯವಹಾರ ಆಗಿದೆ, ಹೌದು. Then why did you not step down? Why you have not inquired into the matter? COD ಕೂತ್ಕೊಂಡು ಸುಮ್ಮನೆ ಕೂತ್ರಿ. ಈಗ ನಾವು you have appointed the SIT for that. ನೀವು ಮೊರಲ್ ರೆಸ್ಪಾನ್ಸಿಬಿಲಿಟಿ ಇದೆ ಅಲ್ವ ನಿಮಗೂ? And you are asking others, you too own the moral responsibility.
ಯಾವುದು ಬೋಗಸ್ ಕಂಪ್ನಿ ಯಾವುದು?
ಅಯ್ಯೋ, ಅದು ಹೇಳಿದರೆ ಒಂದು ಗಂಟೆ ಬೇಕು. ನೀವು ಕೂತ್ಕೊಳ್ಳಿಕ್ಕೆ ರೆಡಿ ಇದ್ದರೆ ನಾನು ಕೊಡ್ತೀನಿ. If you are ready to listen to me, I am ready to give what are the bogus companies.
ಇಲ್ಲ, ಯಾರು ಯಾರಿದ್ದಾರೆ?
ಅದು ಯಾರ್ದು ಅಂತ ಕೇಳೋ ಪ್ರಶ್ನೆ ಇಲ್ಲ. ಬೋಗಸ್ ಕಂಪನಿಗಳು ನಾನು ಭೋವಿ ಅಭಿವೃದ್ಧಿ ನಿಗಮ ಅಂತ ಹೇಳೋದು. ಒಂದು ಸೋಮನಾಥೇಶ್ವರ ಎಂಟರ್ಪ್ರೈಸಸ್ ಒನ್, ಅದು ಅದಕ್ಕೆ ಎಷ್ಟು ಹೋಗಿದೆ ಕೇಳಿದ್ರೆ 11.80 ಕ್ರೋರ್ಸ್ ಹೋಗಿದೆ. ಇನ್ನೊಂದು ಶಾಲಾ ಶಿಕ್ಷಕರ ಅವಧಿ ಮುಗಿದ ನಂತರ ಒಬ್ಬ ಶಿಕ್ಷಕರನ್ನು MD ಆಗಿ ನೇಮಕ ಮಾಡ್ತಾರೆ. ಎಲ್ಲಿ ಅದು? That is in Vijayaguni, Bijapur ಜಿಲ್ಲೆ. ಅಲ್ಲಿ ಎಷ್ಟು ಅದು ಅವರ ಕ್ವಶನ್ ಆನ್ಸರ್ಲ್ಲಿ ಹೇಳೋದು. This is the answer given by Kota Srinivas Poojary in the house when he was a minister. Not only a minister, is the chairman of Bhovi Abhivruddhi Nigama.
I will give you all the documents, whatever you want. But ನೀವು ಅದಕ್ಕೆ ನನ್ನ ಹತ್ರ ಮತ್ತೊಂದು ಸೋಮನಾಥ ಎಂಟರ್ಪ್ರೈಸಸ್, ಮತ್ತೊಂದು ಹರಿನತ ಕ್ರಿಯೇಷನ್ಸ್, ಸಾಯಿ ಥೆರಪಿಸ್ಟ್, ಬ್ಯಾಂಕ್ ಅಕೌಂಟೇ ಕೊಡ್ತೀನಿ ನಾನು. ಇಷ್ಟೆಲ್ಲ ಆದಾಗಲೂ ಕೂಡ ನೀವು ಇನ್ನೊಬ್ಬನದು ಅದು ಇದೆ, ಇದು ಇದೆ, ಅಲ್ಲಿ ಇದೆ, ಇಲ್ಲಿದೆ ಅಂತ ಹೇಳಿದರೆ ಹೇಗೆ?
ಇಲ್ಲ, ಈಗ.
ಇದು ಪರಶುರಾಮ ಕೇಸಲ್ಲಿ ಮಂಜುನಾಥ್ ಭಂಡಾರಿ ವಿಸಿಟ್ ಮಾಡಿ ರಿಪೋರ್ಟ್ ಕೊಟ್ಟರು.
ಹಾಂ,
6 ತಿಂಗಳಾದ್ಮೇಲೆ ಮೊನ್ನೆ ನಿರ್ಮಿತಿ ಕೇಂದ್ರದನ್ನು ಸಸ್ಪೆಂಡ್ ಮಾಡಿದ್ವಿ.
ಹೌದು, ಅದು
ಅಲ್ಲಿ ಕಾರ್ಕಳ ಕಾಂಗ್ರೆಸ್ ಈಗ ಅಲ್ಲಿ ಪಾರ್ಟಿ ವರ್ಕರ್ಸ್ ಹೇಳ್ತಾರೆ, ಸುನಿಲ್ ರಿಲೇಟಿವ್ ಕಾಂಗ್ರೆಸ್ ನಂಟಸ್ತಿಗೆ ಇದ್ರಿಂದ ಅವರನ್ನು ಬಚಾವ್ ಮಾಡ್ತಿದ್ದಾರೆ ಅಂತ.
ಎಲ್ಲ ಈಗ ಅವರಿಗೆ ಬೇರೆ ಏನು ಮಾತಾಡ್ಲಿಕ್ಕೆ ಆಗೋದಿಲ್ಲ. ನೆಂಟಸ್ತಿಗೆ ಇಂಟಸ್ತಿಗೆ ಏನಿಲ್ಲ. ನಾವು ಹೋರಾಟ ಮಾಡಿದ್ದೀವಿ. Inquiry is in the stage of ಮಾಡ್ತಾ ಇರುವಾಗ ಡಿಸ್ಟರ್ಬ್ ಮಾಡಬಾರ್ದು ಅಂತ ಇನ್ವೆಸ್ಟಿಗೇಷನ್ ನಾವೇ ಆರ್ಡರ್ ಮಾಡಿರ್ತಕ್ಕಂಥದ್ದು. ಈಗ 11 ಕೋಟಿ ರೂಪಾಯಲ್ಲಿ ರಿಲೀಸ್ ಆಗಿದೆ. ಕೆಲವರಿಗೆ 6.5 ಕೋಟಿ ರೂಪಾಯಿ ಈಗಾಗಲೇ ರಿಲೀಸ್ ಆಗಿದೆ. 11 ಕೋಟಿ, 15 ಕೋಟಿವರೆಗೆ ಅದಕ್ಕೆ total estimated cost 11.6 crores has already been spent, and spent for what purpose, it has to be also inquired in. ಯಾವ ಧರ್ಮದ ಬಗ್ಗೆ ಮಾತಾಡುವವರು, ಅದರ ಭಯಭಕ್ತಿ ಮಾತಾಡುವವರು, ಇದು ಏನು ಫೈಬರ್ ಮೂರ್ತಿಯನ್ನೇ ಮಾಡಿಬಿಟ್ರೆ ಎಷ್ಟು ಗುಳು ಮಾಡ್ತಾರೆ ಇವರು. ದೇವರ ಹೆಸರಲ್ಲಿ ದುಡ್ಡು ನುಂಗುವವರು ಇವರು ಯಾವಾಗ ಒಳ್ಳೇದಾಗ್ಲಿಕ್ಕೆ?
ಕಾರ್ಕಳ ಕಾಂಗ್ರೆಸ್ ಅವರು 2023 ಕೇಳ್ತಿದ್ದಾರೆ.
23ಯಿಂದ ಆಗಿಲ್ಲ ಅವರ ಸರ್ಕಾರ.
ಎಲೆಕ್ಷನ್ ಕಂಪ್ಲೀಟ್.
ಮತ್ತೆ ಚುನಾವಣೆಗಳು ಬಂತು, ಬ್ಯಾಕ್ ಟು ಬ್ಯಾಕ್ ಚುನಾವಣೆಗಳು ಬಂತು, ಅಸೆಂಬ್ಲಿ ಆದಮೇಲೆ ಪಾರ್ಲಿಮೆಂಟ್ ಬಂತು. ಸೊ ಇನ್ಕ್ವೈರಿಗೆ ಯಾವಾಗಲೂ ಆರ್ಡರ್ ಮಾಡಿದ್ದೇವೆ, ಪ್ರೋಸೆಸ್ಸಲ್ಲಿದೆ. ಇನ್ನೊಂದು 2-3 ತಿಂಗಳು ಕಾದರೆ ಎಲ್ಲವೂ ಸರಿ ಹೋಗ್ತದೆ. ಶಾಸಕರು ರಾಜೀನಾಮೆ ಕೊಡುವವರೆಗೆ ಬರ್ತದೆ.
ಬಲಿಯಾಗಿದ್ದ ಅಧಿಕಾರಿ ಮಾತ್ರ.
ಅಲ್ಲ, ಅಧಿಕಾರಿಗಳೇ ಮಾಡೋದು. ಅದಕ್ಕೆ ಅಧಿಕಾರಿಗಳು ಮಾಡುವುದರಿಂದ ಸರ್ಕಾರ ಕೆಟ್ಟ ಹೆಸರು ಬರ್ತದೆ ಅಂತ ನಾನು ಹೇಳೋದು. ಅಧಿಕಾರಿಗಳ ಮುಖಾಂತರ ಮಾಡಿಸುವುದಲ್ಲ. ಸುನೀಲ್ ಕುಮಾರ್ ಸೈನ್ ಹಾಕ್ತಾನ?
ಸರ್, ನೀವೀಗ ಮೆಡಿಕಲ್ ಕಾಲೇಜ್ ಬಗ್ಗೆ ಉಲ್ಲೇಖ ಮಾಡಿದಿರಿ.
ಹಾಕೋದಿಲ್ಲ.
ಕಾಲೇಜು ಸ್ಥಾಪನೆ ಮಾಡಬೇಕಂತೇಳಿ ಒತ್ತಾಯ ಆಗ್ರಹ ಆಗ್ತಾ ಇದೆ.
ಒತ್ತಾಯ ಮಾಡಿದ್ದೀವಿ.
ಖಾಸಗಿ ಮೆಡಿಕಲ್ ಕಾಲೇಜಿನವರು ಇದಕ್ಕೆ ಅಡ್ಡ ಬರ್ತಿದ್ದಾರೆ. ಸೊ ಜನಪ್ರತಿನಿಧಿ ಇದಕ್ಕೆ ಫ್ಯಾಕ್ಟ್ ಏನು?
ನೋ ನೋ, ಮೊನ್ನೆ ಅದು ವಿಷಯ ಪ್ರಸ್ತಾಪ ಆಗಿದೆ. Every state has taken a decision, every district there shall be a government medical colleges. ಇದಕ್ಕೆ ತೀರ್ಮಾನಕ್ಕೆ ನಾವು ಬದ್ಧರಿದ್ದೇವೆ. Priority is wherever the more necessity. ಈಗ ನಮ್ಮದಕ್ಕೆ ಒಂದರ ಹಿಂದೆ ಒಂದರ ಹಿಂದೆ ಬರ್ತವೆ, ನಮ್ಮಲ್ಲಿಯೂ ಬರ್ತದೆ, ಉಡುಪಿಯಲ್ಲಿಯೂ ಬರ್ತದೆ. ಹಾಗಾಗಿ ನಾವು ಒಂದರ ಹಿಂದೆ ಈಗ ಏನೂ ಇಲ್ಲದ ಜಿಲ್ಲೆ, ಈಗ ಕೊಡಗಿಗೆ ಬೇಕಾಗಿತ್ತು, ಕೊಡಗಿನಲ್ಲಿ ಎಸ್ಟಾಬ್ಲಿಷ್ ಆಗಿದೆ. ಆ ರೀತಿ ಬೇರೆ ಬೇರೆ ಜಿಲ್ಲೆಗಳಿಗೆ ನೆಸೆಸಿಟಿ ಇಲ್ವ, ಇಲ್ಲಿ ತುಂಬ ಮೆಡಿಕಲ್ ಕಾಲೇಜ್ಗಳು ಇರೋದರಿಂದ ಪ್ರಯಾರಿಟಿ ಮೇಲೆ ಕೊಡ್ತಾ ಇದ್ದಾರೆ. ಇಲ್ಲಿ.